ವಿಧಿ ಮೂವತ್ತೈದರ ಸಂಪೂರ್ಣ ವಿವರಣೆ ಇಲ್ಲಿದೆ. ಭಾರತದ ಸಂವಿಧಾನದ ವಿಧಿ ಮೂವತ್ತೈದು, ಕಾನೂನು ಮಾಡಲು ಸಂಸತ್ತಿಗೆ ಅಧಿಕಾರ. ಭಾರತದ ಸಂವಿಧಾನದ ವಿಧಿ ಮೂವತ್ತೈದುವು ಕೆಲವು ನಿರ್ದಿಷ್ಟ ವಿಷಯಗಳ ಮೇಲೆ ಕಾನೂನುಗಳನ್ನು ರಚಿಸುವ ಅಧಿಕಾರವನ್ನು ಭಾರತದ ಸಂಸತ್ತಿಗೆ ಮಾತ್ರ ನೀಡುತ್ತದೆ ಮತ್ತು ರಾಜ್ಯ ಶಾಸಕಾಂಗಗಳಿಗೆ ಈ ಅಧಿಕಾರವನ್ನು ನಿರಾಕರಿಸುತ್ತದೆ. ಈ ವಿಧಿಯ ಮುಖ್ಯ ಉದ್ದೇಶವು ಭಾರತದಾದ್ಯಂತ ಮೂಲಭೂತ ಹಕ್ಕುಗಳ ಫಂಡಮೆಂಟಲ್ ರೈಟ್ಸ್ ಮೇಲೆ ಏಕರೂಪತೆಯನ್ನು ಖಚಿತಪಡಿಸುವುದು. ಈ ವಿಧಿಯು ಹೇಳುವುದೇನೆಂದರೆ, ಒಂದು, ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳ ರಚನೆ. ಸಂಸತ್ತು ಮಾತ್ರ ಕೆಲವು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ಮಾಡುವ ಅಧಿಕಾರ ಹೊಂದಿದೆ. ಶಿಕ್ಷೆಗಳನ್ನು ವಿಧಿಸುವುದು. ಸಂಸತ್ತು ಕಾನೂನುಗಳ ಉಲ್ಲಂಘನೆಗಾಗಿ ನಿರ್ದಿಷ್ಟ ಶಿಕ್ಷೆಗಳನ್ನು ವಿಧಿಸಬಹುದು. ಉದಾಹರಣೆಗೆ, ವಿಧಿ ಹದಿನೇಳು ಅಸ್ಪೃಶ್ಯತೆಯ ನಿಷೇಧ ಮತ್ತು ವಿಧಿ ಇಪ್ಪತ್ಮೂರು ಬಲವಂತದ ದುಡಿಮೆ ಮತ್ತು ಮಾನವ ಕಳ್ಳಸಾಗಣೆ ನಿಷೇಧರ ಅಡಿಯಲ್ಲಿ ಯಾವುದೇ ತಪ್ಪಿಗೆ ದಂಡ ವಿಧಿಸುವ ಅಥವಾ ಜೈಲು ಶಿಕ್ಷೆ ನೀಡುವಂತಹ ಕಾನೂನುಗಳನ್ನು ಸಂಸತ್ತು ಮಾತ್ರ ಮಾಡಬಹುದು. ರಕ್ಷಣಾತ್ಮಕ ಕಾನೂನುಗಳ ರಚನೆ. ಈ ಹಕ್ಕುಗಳನ್ನು ಜಾರಿಗೊಳಿಸಲು ಅಗತ್ಯವಾದ ಕಾನೂನುಗಳನ್ನು ಸಂಸತ್ತು ಮಾಡುತ್ತದೆ. ಇದು ರಾಜ್ಯ ಶಾಸಕಾಂಗಗಳಿಗೆ ಸ್ಟೇಟ್ ಲೆಜಿಸ್ಲೇಚರ್ಸ್ ಇಲ್ಲದ ವಿಶೇಷ ಅಧಿಕಾರ. ಎರಡು, ರಾಜ್ಯಗಳಿಗೆ ಅಧಿಕಾರ ಇಲ್ಲ. ರಾಜ್ಯ ಶಾಸಕಾಂಗಗಳು ಈ ನಿರ್ದಿಷ್ಟ ವಿಷಯಗಳ ಮೇಲೆ ಯಾವುದೇ ಕಾನೂನುಗಳನ್ನು ಮಾಡುವ ಅಧಿಕಾರವನ್ನು ಹೊಂದಿರುವುದಿಲ್ಲ. ಇದರಿಂದಾಗಿ ದೇಶದಾದ್ಯಂತ ಮೂಲಭೂತ ಹಕ್ಕುಗಳ ಜಾರಿಯಲ್ಲಿ ಯಾವುದೇ ವ್ಯತ್ಯಾಸವಾಗದಂತೆ ತಡೆಯುತ್ತದೆ. ಹೀಗಾಗಿ ವಿಧಿ ಮೂವತ್ತೈದು ಸಂವಿಧಾನದಲ್ಲಿ ನಮೂದಿಸಲಾದ ಕೆಲವು ನಿರ್ದಿಷ್ಟ ಮೂಲಭೂತ ಹಕ್ಕುಗಳ ಉಲ್ಲಂಘನೆಗಾಗಿ ದಂಡ ವಿಧಿಸುವ ಅಥವಾ ಅದನ್ನು ಜಾರಿಗೊಳಿಸುವ ಕಾನೂನುಗಳನ್ನು ರಚಿಸಲು ಸಂಸತ್ತಿಗೆ ಮಾತ್ರ ವಿಶೇಷ ಅಧಿಕಾರವನ್ನು ನೀಡುತ್ತದೆ. ಇದು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಸಾರ್ವತ್ರಿಕ ಮತ್ತು ಏಕರೂಪದ ಜಾರಿಯನ್ನು ಖಚಿತಪಡಿಸುತ್ತದೆ.